ಮನವೆಂಬ ಮರ್ಕಟವು ತನುವೆಂಬ ವೃಕ್ಷವನೇರಿ. ಶರೀರ ಅನ್ನುವಂಥ ವೃಕ್ಷವನ್ನು ಆ ಮನಸ್ಸು ಹತ್ತಿದ. ಇಲ್ಲಿ ಶಾಖೆ ಟೊಂಗಿಗಳು ಯಾವುವು ಅಂತ ಕೇಳಿದರೆ ಇಂದ್ರಿಯಗಳೆಂಬ ಶಾಖೆ ಶಾಖೆಗೆ ಹಾರಿ. ಎಷ್ಟು ಚಂದ ಉದಾಹರಣೆ ನೋಡ್ರಿ. ಇಲ್ಲೇ ಪಂಚ ಜ್ಞಾನೇಂದ್ರಿಯಗಳು ಪಂಚ ಕರ್ಮೇಂದ್ರಿಯಗಳು ಅಂತ ಏನಂದೀವಲ್ಲ, ಇವ ಶಾಖೆಗಳು. ಈ ಕಣ್ಣು ಒಂದು ಶಾಖೆ, ಕಿವಿ ಒಂದು ಶಾಖೆ, ನಾಲಿಗೆ ಒಂದು ಶಾಖೆ, ಇವೆಲ್ಲ ಶಾಖೆಗಳು. ನಮ್ಮ ಮನಸ್ಸು ಏನು ಮಾಡ್ತದೆ? ಕಣ್ಣು ಅನ್ನುವಂಥ ಟೊಂಗಿ ಒಳಗೆ ಬಂದು ಶಾಖೆ ಒಳಗೆ ಬಂದು ಕೂತುಕೊಂಡು ಪರಸ್ತ್ರೀಯರ ರೂಪವನ್ನು ಅವಲೋಕನ ಮಾಡ್ತದೆ, ಗ್ರಹಿಸ್ತದೆ. ಆ ಬಳಿಕ ಕಿವಿ ಅನ್ನುವಂಥ ಒಂದು ಟೊಂಗಿಗೆ ಬಂದು ಕೇಳಬಾರದ ಶಬ್ದಗಳನ್ನು ಕೇಳಿ ಅಧೋಗತಿಗೆ ಹೋಗುತ್ತಿದೆ ನೋಡ ಅಂತಾರೋ. ನಾಲಿಗೆ ಅನ್ನುವಂಥ ಟೊಂಗಿ ಒಳಗೆ ಬಂದು ಅಲ್ಲಿ ಕೂತುಕೊಂಡು ಬೇಡಬಾರದನ್ನು ಬೇಡ್ತದೆ. ಇದೆಲ್ಲ ಬೇಡಿದಾಗ ಈ ಈ ಕುಡಿಬಾರದನ್ನು ಕುಡಿತಿರ್ತಾರಲ್ಲ, ತಿನ್ನಬಾರದನ್ನು ತಿಂತಿರ್ತಾರಲ್ಲ, ಸೇದಬಾರದನ್ನು ಸೇದ್ತಿರ್ತಾರಲ್ಲ, ಅವರೆಲ್ಲ ಯಾರು ಅಂತ ಕೇಳಿದರೆ ಅವರವರ ಮನಸ್ಸು ಆಯಾಯ ಶಾಖೆಯಲ್ಲಿ ಬಂದು ಅಪೇಕ್ಷೆ ಮಾಡಿ ಆ ಫಲಗಳನ್ನು ಅನುಭವಿಸ್ತಿರ್ತದೆ. ಎಂಥ ಉದಾಹರಣೆ! ಮನವೆಂಬ ಮರ್ಕಟವು ತನುವೆಂಬ ವೃಕ್ಷವನೇರಿ ಇಂದ್ರಿಯಗಳೆಂಬ ಶಾಖೆ ಶಾಖೆಗೆ ಹಾರಿ ವಿಷಯಗಳೆಂಬ ಫಲವನ್ನು ಅನುಭವಿಸುತ್ತಾ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಅನ್ನುವಂಥ ವಿಷಯಗಳನ್ನು ಅನುಭವಿಸುತ್ತಾ ಭವದತ್ತ ಮುಖ ಮಾಡಿದೆ ನೋಡ. ಹೇ ಪರಮಾತ್ಮ, ನೋಡು ಈ ಮನಸ್ಸಿನ ಸ್ಥಿತಿಯನ್ನು. ಅದಕ್ಕೆ ಪ್ರಾರ್ಥನೆ ಮಾಡ್ತಾರೆ. ಏನು ಅಂತ ಕೇಳಿದರೆ, ಹೇ ಪರಮಾತ್ಮ, ಮನವೆಂಬ ಮರ್ಕಟವನ್ನು ನಿನ್ನ ನೆನಹೆಂಬ ಪಾಶದಿಂದ ಬಿಗಿದು. ಹೇ ಪರಮಾತ್ಮ, ನಿನ್ನ ನೆನಹು, ನಿನ್ನ ಸ್ಮರಣೆ, ಐ ಮೇ ಮೌಲಾ ತೇರಿ ಯಾದ್, ನಿನ್ನ ಸ್ಮರಣೆ ಎಂಬ ಹಗ್ಗದಿಂದ ಇದನ್ನು ಕಟ್ಟಿ ಹಾಕಿ ನನ್ನನ್ನು ಉಳಿಸಿಕೋ ಪರಮಾತ್ಮ ಅಂತ ಪ್ರಾರ್ಥನೆ ಮಾಡ್ತಾರೆ. ಹಾಗೆ ನಾವೆಲ್ಲ ಪರಮಾತ್ಮನಲ್ಲಿ ಈ ಮನಸ್ಸನ್ನು ಕುರಿತು ಪ್ರಾರ್ಥನೆಯನ್ನು ಮಾಡಿ ಈ ಮನಸ್ಸನ್ನು ನಿಗ್ರಹಿಸಬೇಕು. ಅದಕ್ಕೆ ಸಾಧನೆಗಳು ಹೇಳ್ಕೊಂಡು ಬರ್ತಾರೆ. ಸುಮ್ಮ ಒಂದು ನಿಮಗೆ ಒಂದು ಪದ್ಯವನ್ನು ತತ್ವಪದಕಾರರು ಎಷ್ಟು ಸುಂದರವಾಗಿ ಹೇಳ್ಕೊಂಡು ಬರ್ತಾರೆ. ಸಾಧನೆಗಳನ್ನು ಹೇಳಿ ಈ ಮನಸ್ಸನ್ನು ತಡಿಬೇಕು ಅನ್ನೋ ಬಗ್ಗೆ ಒಂದು ಮಾತನ್ನು ಬರೀತಾರೆ. ತಡೆಬೇಕು ಬಿಡದೆ ತಡೆಬೇಕು, ಒಡನೆ ವಿಷಯವ ಕಂಡು ಘಡನೆ ಓಡುವ ಮನವ ತಡೆಬೇಕು, ಬಿಡದೆ ತಡೆಬೇಕು. ಹೆಂಗೆ ತಡಿಬೇಕು ಅಂತಂದ್ರೆ, ಅವಗುಣದ ಹಾದಿಯಲಿ ತವೆ ಸುಳಿವ ಮನಸ್ಸಿಗೆ, ಅವಗುಣದ ಹಾದಿಯಲಿ ತವೆ ಸುಳಿವ ಮನಸ್ಸಿಗೆ ಶಿವನಾಮವೆಂಬುವ ಬಲವಾದ ಹಗ್ಗವ ಕಟ್ಟಿ, ಶಿವನಾಮವೆಂಬುವ ಬಲವಾದ ಹಗ್ಗವ ಕಟ್ಟಿ ತಡೆಬೇಕು, ಬಿಡದೆ ತಡೆಬೇಕು. ಇದು ಒಂದು ಸಾಧನ. ಇನ್ನೊಂದು ಹೇಳ್ತಾರೆ, ರಾಗ ಭೋಗಗಳಲ್ಲಿ ಲೋಲ್ಯಾಡು ಮನಸ್ಸಿಗೆ ವೈರಾಗ್ಯವೆಂಬುವ ಬಲವಾದ ಬೇಡಿಯ ಹಾಕಿ ತಡೆಬೇಕು, ಬಿಡದೆ ತಡೆಬೇಕು. ಈ ಮನವ ತಡೆಬೇಕು, ಬಿಡದೆ ತಡೆಬೇಕು. ಮತ್ತು ಹೇಳ್ತಾರೆ, ಇಚ್ಛೆ ಬಂದಂತೆ ಹುಚ್ಚೆದ್ದು ಕುಣಿಯುವ ಮನಕೆ, ಇಚ್ಛೆ ಬಂದಂತೆ ಹುಚ್ಚೆದ್ದು ಕುಣಿಯುವ ಮನಕೆ ಸತ್ಶಾಸ್ತ್ರದೊಲವಿತ್ತು ಸಾಧು ಸಂಗವ ಹಿಡಿಸಿ ತಡೆಬೇಕು, ಬಿಡದೆ ತಡೆಬೇಕು. ಈ ಮನವ ತಡೆಬೇಕು, ಬಿಡದೆ ತಡೆಬೇಕು. ನಾಲ್ಕನೇ ಉಪಾಯ ಹೇಳ್ತಾರೆ, ಪರಿಪರಿಯಿಂ ಪೇಳಿದರು ಹರಿದಾಡು ಮನಸ್ಸಿಗೆ, ಪರಿಪರಿಯಿಂ ಪೇಳಿದರು ಹರಿದಾಡು ಮನಸ್ಸಿಗೆ ಗುರುವಾಕ್ಯವೆಂಬುವ ಲಾಠಿಯೇಟವ ಕೊಟ್ಟು, ಗುರುವಾಕ್ಯವೆಂಬುವ ಲಾಠಿಯೇಟವ ಕೊಟ್ಟು ತಡೆಬೇಕು, ಬಿಡದೆ ತಡೆಬೇಕು. ಕೊನೆ ಉಪಾಯ ಹೇಳ್ತಾರೆ, ವಿಷಯಗಳೇ ಸುಖವೆಂದು ಬಗೆದಿರುವ ಮನಸ್ಸಿಗೆ, ವಿಷಯಗಳೇ ಸುಖವೆಂದು ಬಗೆದಿರುವ ಮನಸ್ಸಿಗೆ ಬಸವಾದಿವರ ಗುರುವಿನ ಹಸನಾದ ವಾಕ್ಯವ ಹೇಳಿ, ಬಸವಾದಿವರ ಗುರುವಿನ ಹಸನಾದ ವಾಕ್ಯವ ಹೇಳಿ ತಡೆಬೇಕು, ಬಿಡದೆ ತಡೆಬೇಕು.
ಒಡನೆ ವಿಷಯವ ಕಂಡು ಘಡನೆ ಓಡುವ ಮನವ ತಡೆಬೇಕು, ಬಿಡದೆ ತಡೆಬೇಕು. ಹೀಗೆ ಶರಣರು, ಸಂತರು, ಪೀರ ಪೈಗಂಬರರು ಈ ಮನಸ್ಸನ್ನು ತಡೆಯುವ ಹಲವಾರು ಉಪಾಯಗಳನ್ನು ಹೇಳ್ಕೊಂಡು ಬಂದಿದ್ದಾರೆ. ಅಂತಹ ಉಪಾಯಗಳನ್ನು ಸಾಧಿಸಿ ಮನಸ್ಸನ್ನು ನಾವು ನಿಗ್ರಹಿಸಿ ಸನ್ಮಾರ್ಗದಲ್ಲಿ ಆ ಮನಸ್ಸು ನಡೆಯುವಂತೆ ಮಾಡೋಣ. ಪುಣ್ಯಾತ್ಮರೇ, ಇವತ್ತು ನಾವು ಕಾಯಕವೇ ಕೈಲಾಸವೆಂಬ ಶರಣರ ಮಹಾವಾಕ್ಯವನ್ನು ಆಧರಿಸಿ, ಅವರ ಮಹಾ ಸಂದೇಶವನ್ನು ಆಧರಿಸಿ ಯಥಾಮತಿಗೆ ನಿಲುಕಿದಷ್ಟು ಚಿಂತನೆ ಮಾಡೋಣ. ಶರಣರು ಹೇಳ್ತಾರೆ ಕಾಯಕವೇ ಕೈಲಾಸ ಅಂಥೇಳಿ. ಈ ಮಹಾವಾಕ್ಯದಲ್ಲಿ ಕಾಯಕ ಮತ್ತು ಕೈಲಾಸ ಅನ್ನುವ ಎರಡು ಪದಗಳು ಪ್ರಯೋಗ ಆಗಿದ್ದಾವೆ. ಮೊದಲು ಶರಣರ ದೃಷ್ಟಿಯಲ್ಲಿ ಕೈಲಾಸ ಅಂತ ಯಾವುದಕ್ಕೆ ಕರ್ಕೊಂಡು ಬಂದರು ಅನ್ನೋದನ್ನು ಸ್ವಲ್ಪ ನೋಡೋಣ. ಹೇಳ್ತಾರೆ ಬಸವಣ್ಣವರು, ಎನ್ನ ಕಾಯವೇ ಕೈಲಾಸ ಅಂಥೇಳಿ. ದೇಹಕ್ಕನ ಕೈಲಾಸ ಅಂತ ಕರೆದರು. ಇನ್ನು ಕೈಲಾಸ ಅಂತಂದರೆ ಎಲ್ಲಿ ಪರಮಾತ್ಮನ ಅಭಿವ್ಯಕ್ತಿ ಆಗ್ತದನೋ, ಯಾವ ಸ್ಥಾನದಲ್ಲಿ ಪರಮಾತ್ಮನ ಅನುಭೂತಿ ಆಗ್ತದನೋ, ಯಾವ ಸ್ಥಾನದಲ್ಲಿ ಪರಮಾತ್ಮನ ಸಾಕ್ಷಾತ್ಕಾರ ಆಗ್ತದನೋ ಆ ಸ್ಥಾನಕ್ಕೇ ಕೈಲಾಸ ಅಂತ ಕರೆದಾರೆ ಹೊರತು ಪೌರಾಣಿಕ ಕಲ್ಪನೆಯಲ್ಲಿ ಬರುವಂಥ ಕೈಲಾಸ ಇವರು ಹೇಳುವುದಲ್ಲ. ಯಾವ ಸ್ಥಾನದಲ್ಲಿ ಪರಮಾತ್ಮನ ಅನುಭೂತಿಯನ್ನು ನಾವು ಪಡ್ಕೋತೀವಿ ಆ ಸ್ಥಾನಕ್ಕನೇ ಕೈಲಾಸ ಅಂತ ಕರೆದ್ರು. ಆ ದೃಷ್ಟಿಯಲ್ಲಿ ಕಾಯವೇ ಕೈಲಾಸ ಅಂತಂದ್ರು. ಯಾಕಂತ ಕೇಳಿದರೆ ಈ ದೇಹದಲ್ಲಿ ಮನಸ್ಸು ಅನ್ನುವಂಥ ದರ್ಪಣದಲ್ಲಿ ಪರಮಾತ್ಮನ ಅಭಿವ್ಯಕ್ತಿ ಆಗುವುದರಿಂದ ಈ ಕಾಯವೇ ಕೈಲಾಸ ಅಂಥೇಳಿ ಇದಕ್ಕಿಂತಲೂ ವಿಸ್ತಾರವಾಗಿರುವಂಥ ಸಂದೇಶವನ್ನು ಕೊಡ್ತಾರೆ, ಕಾಯಕವೇ ಕೈಲಾಸ ಅಂಥೇಳಿ. ಇಲ್ಲೇ ಕಾಯಕ ಅನ್ನುವಂಥ ಪದ ಬಹಳ ಅರ್ಥವತ್ತಾಗಿರುವಂಥ ಪದ ಇದು. ತಾವೆಲ್ಲ ಬಹಳ ಲಕ್ಷ್ಯ ಕೊಟ್ಟು ಕೇಳಬೇಕು. ಉದ್ಯೋಗ ಬೇರೆ, ಕಾಯಕ ಬೇರೆ. ನಾವೆಲ್ಲ ನಾವು ಮಾಡುವ ಉದ್ಯೋಗಗಳಿಗೆ ಕಾಯಕ ಅಂತ ಕರ್ಕೊಂಡು ಬರ್ತೀವಿ. ಶರಣರ ದೃಷ್ಟಿಯಲ್ಲಿ ನೋಡಿದರೆ ನಾವು ಮಾಡುವ ಉದ್ಯೋಗಗಳೆಲ್ಲ ಕಾಯಕ ಅನಿಸುವುದಿಲ್ಲ.
ಉದ್ಯೋಗವೇ ಬೇರೆ, ಕಾಯಕವೇ ಬೇರೆ. ಹಾಗಾದರೆ ಉದ್ಯೋಗ ಅಂತಂದ್ರೆ ಯಾವುದರಿ, ಕಾಯಕ ಅಂತಂದ್ರೆ ಯಾವುದು ಅಂತ ನೀವು ಚಿಂತನೆ ಮಾಡಲಿಕ್ಕೆ ಹೋದ್ರಿ ಅಂತಂದ್ರೆ, ಯಾವುದು ನಮ್ಮ ಉಪಜೀವನಕ್ಕೆ ಮಾತ್ರ ಸಾಧನ ಆಗಿದೆಯೋ ಅದಕ್ಕೆ ನಾವು ಉದ್ಯೋಗ ಅಂತ ಕರಿತೀವಿ. ಯಾವುದು ನಮ್ಮ ಉಪಜೀವನದ ಜೊತೆಗೆ ನಮ್ಮ ಆತ್ಮ ಕಲ್ಯಾಣ ಮತ್ತು ಸಮಾಜ ಸೇವೆಗೆ ಯಾವುದು ಸಾಧನವಾಗಿದೆಯೋ ಅದಕ್ಕೆ ನಾವು ಕಾಯಕ ಅಂತ ಕರಿತೀವಿ. ಕಾಯಕದಲ್ಲಿ ಮತ್ತು ಉದ್ಯೋಗದಲ್ಲಿ ಬಹಳ ದೊಡ್ಡ ವ್ಯತ್ಯಾಸದ. ಕೇವಲ ನಮಗಾಗಿ, ನಮ್ಮವರಿಗಾಗಿ, ನಮ್ಮ ಕುಟುಂಬದ ನಿರ್ವಹಣೆಗಾಗಿ ಯಾವುದು ಉಪಯೋಗ ಆಗಿರ್ತದನೋ ಅದಕ್ಕೆ ನಾವು ಉದ್ಯೋಗ ಅಂತ ಕರಿತೀವಿ. ಇದರ ಜೊತೆಗೆ ಆತ್ಮ ಕಲ್ಯಾಣ, ಯಾವುದಕ್ಕೆ ನಾವು ಪರಮಾರ್ಥ ಅಂತ ಕರಿತೀವಿ, ಅದಕ್ಕೆ ಯಾವುದು ಸಾಧನ ಆಗಿರ್ತದನೋ ಅದಕ್ಕೆ ಕಾಯಕ ಅಂತ ಹೇಳ್ಕೊಂಡು ಬರ್ತಾರೆ. ನಮ್ಮ ಆತ್ಮ ಕಲ್ಯಾಣದ ಜೊತೆಗೆ, ನಮ್ಮ ಉಪಜೀವನದ ಜೊತೆಗೆ ಸಮಾಜ ಸೇವೆಗೂ ಕೂಡ ಸಾಧನವಾದಂಥದ್ದು ಯಾವುದು ಅದು ಕಾಯಕ ಅಂತ ಅನಿಸ್ಕೋತದೆ. ಆ ಕಾಯಕದಲ್ಲಿಯೇ ನಾವು ಭಗವತ್ ಸಾಕ್ಷಾತ್ಕಾರ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಇರುವುದರಿಂದ ಅವ್ರು ಹೇಳಿದರು ಕಾಯಕವೇ ಕೈಲಾಸ ಅಂಥೇಳಿ. ಹಾಗಾದರೆ ನಾವು ನಾವು ಮಾಡುವ ಉದ್ಯೋಗ ಅದು ಯಾವಾಗ ಕಾಯಕ ಅನಿಸ್ಕೋತತಿ ಅಂತ ಕೇಳಿದರೆ, ನಾವು ಮಾಡುವ ಉದ್ಯೋಗದಲ್ಲಿ ಐದು ಸೂತ್ರಗಳು ಪ್ರವೇಶ ಆಗಿರಬೇಕು, ಐದು ಸದ್ಭಾವನೆಗಳು ಪ್ರವೇಶ ಆಗಿರಬೇಕು. ಆವಾಗ ಅದು ಕಾಯಕ ಅನಿಸ್ಕೋತದ, ಉದ್ಯೋಗ ಹೋಗಿ ಪರಮಾರ್ಥಕ್ಕೆ ಸಾಧನ ಆಗ್ತದೆ. ಹಂಗಾರೆ ಆ ಐದು ಸೂತ್ರಗಳು ಯಾವುವು ಅಂತ ಕೇಳಿದರೆ, ಮೊಟ್ಟ ಮೊದಲನೆಯ ಸೂತ್ರ, ನಾವು ಮಾಡುವ ಕಾಯಕದಲ್ಲಿ ಇದು ಶ್ರೇಷ್ಠವಾದ ಕಾಯಕ, ಇದು ಕನಿಷ್ಠವಾದ ಕಾಯಕ ಅನ್ನುವ ಭಾವನೆ ಇರಬಾರದು. ಯಾವುದೇ ಕಾಯಕ ಮಾಡಿದರೂ ಕೂಡ ಅದರಲ್ಲಿ ಸಮಭಾವ ಇರಬೇಕು ಅನ್ನೋದು ಮೊಟ್ಟ ಮೊದಲನೆಯ ಸೂತ್ರ. ಆ ಬಳಿಕ ಬರುವಂಥ ಎರಡನೇ ಸೂತ್ರ ಯಾವುದು ಅಂತ ಕೇಳಿದರೆ, ನಾವು ಮಾಡುವ ಕಾಯಕ ಸತ್ಯವಾದದ್ದಿರಬೇಕು, ಶುದ್ಧವಾದದ್ದಿರಬೇಕು, ಅದರಲ್ಲಿ ಮೋಸ ವಂಚನೆ ಇರಬಾರದು. ಇದು ಎರಡನೆಯ ಸೂತ್ರ. ಇದನ್ನು ವಿಸ್ತಾರವಾಗಿ ಚಿಂತನೆ ಮಾಡೋಣ. ಆ ಬಳಿಕ ಬರುವ ಮೂರನೇ ಸೂತ್ರ ಯಾವುದು ಅಂತ ಕೇಳಿದರೆ, ನಾವು ಮಾಡುವ ಕಾಯಕವನ್ನು ಭಗವದ್ ಅನುಸಂಧಾನದ ಜೊತೆಗೆ ಪರಮಾತ್ಮನ ಪೂಜಾ ಅನ್ನುವ ಭಾವದೊಳಗೆ ಆ ಕಾಯಕವನ್ನು ನಾವು ಮಾಡಬೇಕಾಗ್ತದೆ. ಇದು ಮೂರನೆಯ ಸೂತ್ರ. ಆ ಬಳಿಕ ಬರುವಂಥ ನಾಲ್ಕನೆಯ ಸೂತ್ರ ಏನು ಅಂತ ಕೇಳಿದರೆ, ನಾವು ಕಾಯಕ ಮಾಡಿದ ಬಳಿಕ ಪರಮಾತ್ಮ ಪ್ರಸಾದ ರೂಪದಿಂದ ಅದರ ಪ್ರತಿಫಲ ನಮಗೆ ಎಷ್ಟು ಕೊಡ್ತಾನೋ ಅಷ್ಟರೊಳಗನ ನಾವು ಸಂತೋಷವನ್ನು ಹೊಂದಬೇಕು, ಅಷ್ಟರೊಳಗನ ಬದುಕುವುದನ್ನು ಕಲಿಬೇಕು ಅನ್ನೋದು ನಾಲ್ಕನೆಯ ಸೂತ್ರ. ಆ ಬಳಿಕ ಐದನೆಯ ಸೂತ್ರ, ಅದರಲ್ಲಿ ಏನಿರಬೇಕು ಅಂತ ಕೇಳಿದರೆ, ನಾವು ಮಾಡುವ ಕಾಯಕದ ಪ್ರತಿಫಲವಾಗಿ ಪ್ರಾಪ್ತವಾದಂಥ ಪ್ರಸಾದದೊಳಗೆ ನಾವು ದಾಸೋಹ ಭಾವನೆಯನ್ನು ಕೂಡ ಹೊಂದಿರಬೇಕು. ಸಮಾಜಕ್ಕೆ ಸಲ್ಲಿಸುವುದರ ಜೊತೆಗೆ, ಸಮಾಜ ಸೇವೆ ಮಾಡುವುದರ ಜೊತೆಗೆ ನಾವು ಉಪಭೋಗ ಮಾಡಬೇಕು ಅನ್ನೋದು ಇದು ಐದನೆಯ ಸೂತ್ರ. ನಾವು ಮಾಡುವ ಉದ್ಯೋಗದಲ್ಲಿ ಈ ಐದು ಸೂತ್ರಗಳು ಸೇರ್ಪಡೆ ಆದವು ಅಂತಂದ್ರೆ, ಈ ಐದು ಅಂಶಗಳು ಸೇರ್ಪಡೆ ಆದವು ಅಂತಂದ್ರೆ, ಈ ಐದು ಸದ್ಗುಣಗಳು ಸೇರ್ಪಡೆ ಆದವು ಅಂತಂದ್ರೆ ನಾವು ಮಾಡುವ ಉದ್ಯೋಗ ಅದು ಕಾಯಕವಾಗಿ ಪರಿಣಮಿಸ್ತದೆ. ಆ ಕಾಯಕವೇ ಕೈಲಾಸವಾಗಿ ನಮ್ಮ ಆತ್ಮ ಕಲ್ಯಾಣಕ್ಕೆ ಸಾಧನವಾಗುವಂಥದ್ದಾಗ್ತದೆ. ಇಂಥ ಒಂದು ಮಹಾವಾಕ್ಯವನ್ನು ನಮಗೆ ಹೇಳಿದವರು, ಈ ಜಗತ್ತಿಗೆ ಸಂದೇಶ ಕೊಟ್ಟವರು ಶರಣರು. ಆ ವಾಕ್ಯವೇ ಕಾಯಕವೇ ಕೈಲಾಸ ಅನ್ನೋದು. ಆಮೇಲೆ ಈಗ ಒಂದೊಂದು ಸೂತ್ರದ ಬಗ್ಗೆ ಸ್ವಲ್ಪ ಚಿಂತನೆ ಮಾಡೋಣ. ನಾವು ಮಾಡುವ ಕಾಯಕದಲ್ಲಿ ಇದು ಶ್ರೇಷ್ಠವಾದ ಕಾಯಕ, ಇದು ಕನಿಷ್ಠವಾದ ಕಾಯಕ ಅನ್ನುವ ತಾರತಮ್ಯ ಭಾವ ನಮ್ಮಲ್ಲಿ ಇರಬಾರದು ಅನ್ನೋದು ಶರಣರ ಸಂದೇಶ. ಈಗ ನಮ್ಮ ದೃಷ್ಟಿಯಲ್ಲಿ ಈಗ ಒಬ್ಬ I A S ಅಧಿಕಾರಿ ತಾನು ಉನ್ನತ ಹುದ್ದೆಯಲ್ಲಿ ತನ್ನ ಆಫೀಸಿನೊಳಗಿದ್ದುಕೊಂಡು ತನ್ನ ಚೇರ್ ಮೇಲೆ ಕೂತ್ಕೊಂಡು ಅವನ ಪಾಲಿಗೆ ಬಂದಿರುವಂಥ ಕರ್ತವ್ಯ ರೂಪ ಕರ್ಮವನ್ನು ಅವನು ಮಾಡ್ತಿರ್ತಾನೆ. ಅದು ನಮ್ಮ ಪಾಲಿಗೆ ಎಷ್ಟು ಶ್ರೇಷ್ಠ ಅಂತ ಅನಿಸ್ತದನೋ ಬೇಡ, ಒಬ್ಬ ನಮ್ಮ ದೇಶದ ಪ್ರಧಾನಮಂತ್ರಿಗಳು, ನಮ್ಮ ದೇಶದ ರಾಷ್ಟ್ರಪತಿಗಳು ತಮ್ಮ ಆಫೀಸಿನಲ್ಲಿ ತಮ್ಮ ಚೇರ್ ಮೇಲೆ ಕೂತ್ಕೊಂಡು ತಮ್ಮ ಪಾಲಿಗೆ ಬಂದಿರುವಂಥ ಕರ್ತವ್ಯ ರೂಪ ಕರ್ಮವನ್ನು ಏನು ಮಾಡ್ತಿರ್ತಾರಲ್ಲ, ಕಾಯಕವನ್ನು ಏನು ಮಾಡ್ತಿರ್ತಾರಲ್ಲ, ಅದು ನೋಡುವವರ ನಮ್ಮ ದೃಷ್ಟಿಯೊಳಗೆ ಎಷ್ಟು ಪವಿತ್ರವಾದಂಥ, ಎಷ್ಟು ಶ್ರೇಷ್ಠವಾದಂಥ ಕಾಯಕ ಅಂತ ಅನಿಸ್ತದನೋ ಅದರಷ್ಟು ಶ್ರೇಷ್ಠವಾದದ್ದು ಈಗ ದಾರಿ ಪಕ್ಕದೊಳಗೆ ರೋಡ್ ಮಗ್ಗಲಕ್ಕೆ ಒಬ್ಬ ಪಾದರಕ್ಷೆಯನ್ನು ಹೊಲ್ಕೋತ ಕುಂತಿರ್ತಾನೆ. ಅವನ ಕಾಯಕವೂ ಕೂಡ ಅಷ್ಟೇ ಶ್ರೇಷ್ಠವಾದದ್ದು ಅನ್ನೋ ಭಾವನೆ ನಮ್ಮಲ್ಲಿ ಇರಬೇಕು. ಇದು ಶರಣರು ನೀಡಿರುವ ಸಂದೇಶ. ಒಬ್ಬ ಪ್ರಧಾನಮಂತ್ರಿ, ಒಬ್ಬ ರಾಷ್ಟ್ರಪತಿ, ಒಬ್ಬ I A S ಅಧಿಕಾರಿ ತನ್ನ ಪಾಲಿಗೆ ಬಂದಿರುವಂಥ ಕರ್ತವ್ಯ ರೂಪ ಕರ್ಮವನ್ನು, ಕಾಯಕವನ್ನು ಅವರು ಎಷ್ಟು ಶ್ರೇಷ್ಠ ಅಂತ ತಿಳ್ಕೊಂಡು ಮಾಡ್ತಿರ್ತಾರೋ, ನಮ್ಮ ಕಣ್ಣಿಗೆ ಅದು ಎಷ್ಟು ಶ್ರೇಷ್ಠ ಅಂತ ಕಾಣಿಸ್ತಿರ್ತದನೋ, ರೋಡ್ ಪಕ್ಕದಲ್ಲಿ ಕೂತ್ಕೊಂಡು ಒಬ್ಬ ಹಮಾಲಿ ಮಾಡ್ತಿದ್ದ, ಒಬ್ಬ ಪಾದರಕ್ಷೆ ಹೊಲಿತಿದ್ದ, ಒಬ್ಬ ಏನೋ ಒಂದು ವ್ಯಾಪಾರ ಮಾಡ್ಕೋತ ಕುಂತಿದ್ದ ಅಂತಂದ್ರೆ ಅವನ ಕಾಯಕವೂ ಕೂಡ ಅಷ್ಟೇ ಶ್ರೇಷ್ಠವಾದದ್ದು ಅನ್ನೋ ಭಾವನೆ ನೋಡುವವರಲ್ಲಿ ನಮ್ಮಲ್ಲಿಯೂ ಇರಬೇಕು. ಆ ಕಾಯಕವನ್ನು ಮಾಡ್ತಾ ಇರುವವರಲ್ಲಿಯೂ ಕೂಡ ತಮ್ಮ ಮಾಡುವ ಕಾಯಕವನ್ನು ಗೌರವಿಸಬೇಕು ಅನ್ನೋದು ಇದು ಮೊಟ್ಟ ಮೊದಲನೆಯ ಸೂತ್ರ. ಹಾಗಾಗಿ ಕಾಯಕದಲ್ಲಿ ಇದು ಶ್ರೇಷ್ಠವಾದ ಕಾಯಕ, ಇದು ಕನಿಷ್ಠವಾದ ಕಾಯಕ ಅನ್ನೋದು ಇರಬಾರದು.